ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಯಶಸ್ವಿಯಾಗಿ ನಡೆದ ಡಿ ದೇವರಾಜ ಅರಸು ಅವರ ನೂರ ಒಂಬತ್ತನೇ ಜನ್ಮದಿನಾಚರಣೆ. ಗಣ್ಯರಿಂದ ಅಭಿವೃದ್ಧಿ ಹರಿಕಾರನ ಸ್ಮರಣೆ, ಹಿಂದುಳಿದ ವರ್ಗಗಳ ಸಾಧಕರು ವಿದ್ಯಾರ್ಥಿಗಳಿಗೆ ಸನ್ಮಾನ. ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಹಿನ್ನೆಲೆ ಮಂಡ್ಯ ಜಿಲ್ಲೆಯಲ್ಲಿ ಭುಗಿಲೆದ್ದ ಆಕ್ರೋಶ. ಶಾಸಕ ಕದಲೂರು ಉದಯ್ ನೇತೃತ್ವದಲ್ಲಿ ಮದ್ದೂರಿನಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಪ್ರತಿಭಟನೆ. ಯಶಸ್ವಿಯಾಗಿ ಜರುಗಿದ ಸಿದ್ಧಗಂಗಾ ಶ್ರೀಗಳ ದಾಸೋಹ ಹುಣ್ಣಿಮೆ ಕಾರ್ಯಕ್ರಮ. ನಡೆದಾಡುವ ದೇವರ ಗುಣಗಾನ, ಕಾಯಕಯೋಗಿ ಫೌಂಡೇಶನ್ ಆಯೋಜನೆ. ಶಾಸಕ ಐವಾನ್ ಡಿಸೋಜಾ ಹೇಳಿಕೆಗೆ ವಿರೋಧ. ಮಂಡ್ಯದಲ್ಲಿ ಬಿಜೆಪಿ ಕಾರ್ಯಕರ್ತರಿಂದ ಎಸ್ಪಿಗೆ ದೂರು, ಸೂಕ್ತ ಕಾನೂನು ಕ್ರಮಕ್ಕೆ ಒತ್ತಾಯ. ಮಾಜಿ ಸಚಿವ ಎಸ್ ಟಿ ಜಯರಾಮ್ ಜನ್ಮದಿನಾಚರಣೆ ಹಿನ್ನೆಲೆ ಆಟೋ ಚಾಲಕರಿಗೆ ಸಮವಸ್ತ್ರ, ಸಿಹಿ ವಿತರಣೆ. ಎಸ್ ಟಿ ಜಯರಾಮ್ ಆಟೋ ನಿಲ್ದಾಣದಲ್ಲಿ ಕಾರ್ಯಕ್ರಮ ಆಯೋಜನೆ. ಜಿಲ್ಲಾ ಪಂಚಾಯಿತಿ, ಜಿಲ್ಲಾಡಳಿತ, ಸಮಾಜ ಕಲ್ಯಾಣ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳ ಆಶ್ರಯದಲ್ಲಿ ಸಾಮಾಜಿಕ ಪರಿವರ್ತನೆಯ ಹರಿಕಾರ ದಿವಂಗತ ಡಿ ದೇವರಾಜ ಅರಸು ಅವರ ನೂರ ಒಂಬತ್ತನೇ ಜನ್ಮ ದಿನಾಚರಣೆ ಕಾರ್ಯಕ್ರಮ ಮಂಡ್ಯದ ಅಂಬೇಡ್ಕರ್ ಭವನದಲ್ಲಿ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮವನ್ನು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅವರು ಜ್ಯೋತಿ ಬೆಳಗಿಸಿ ನಂತರ ಅರಸು ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮವನ್ನು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅವರು ಜ್ಯೋತಿ ಬೆಳಗಿಸಿ ನಂತರ ಅರಸು ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ದೇವರಾಜು ಅರಸು ಅವರು ಸಾಮಾಜಿಕ ಪರಿವರ್ತನೆಯ ಹರಿಕಾರರಾಗಿದ್ದಾರೆ. ಅವರು ಕೇವಲ ರಾಜಕಾರಣಿಯಲ್ಲ, ಆದರ್ಶ ವ್ಯಕ್ತಿತ್ವವುಳ್ಳವರಾಗಿದ್ದರು. ಅವರ ಚಿಂತನೆಯಲ್ಲಿ ಸಮಾಜವಾದಿ ತತ್ವ, ಅಭಿವೃದ್ಧಿ ಪರಚಿಂತನೆ, ಸಾಮಾಜಿಕ ನ್ಯಾಯ ಹಾಗೂ ಸಾಮಾಜಿಕ ಸುಧಾರಣೆಯ ಉದ್ದೇಶವಿತ್ತು. ಇಂತಹ ಧೀಮಂತ ನಾಯಕರ ತತ್ವ ಆದರ್ಶಗಳನ್ನು ಎಲ್ಲರೂ ಅಳವಡಿಸಿಕೊಳ್ಳಬೇಕು ಎಂದರು.
ಭೂ ಸುಧಾರಣೆ ಕಾಯ್ದೆ ಜಾಸ್ತಿ ಇಂಪ್ಲಿಮೆಂಟ್ ಆಗಿರೋದು ಮಂಗಳೂರಲ್ಲಿ. ಸಾವಿರದ ಒಂಬೈನೂರ ಎಂಬತ್ತು ಎಂಬತ್ತೈದನೇ ಇಸ್ವಿನಲ್ಲಿ ಸುಮಾರು ಮೂವತ್ತು ಜನಕ್ಕೂ ಹೆಚ್ಚು ಅಸಿಸ್ಟೆಂಟ್ ಕಮಿಷನರ್ಗಳು ಒಂದು ಜಿಲ್ಲೆಗಳಿದ್ರು. ಅವರೆಲ್ಲರೂ ಕೂಡ ಭೂ ನ್ಯಾಯ ಮಂಡಳಿ ಕೇಸಸ್ ಮಾತ್ರ ಹ್ಯಾಂಡಲ್ ಮಾಡ್ತಾ ಇದ್ರು. ಸೊ ಇವತ್ತು ಅಲ್ಲಿ ಕೂಡ ಎಷ್ಟೋ ಜನ ದೇವರಾಜ ಅರಸರ ಬಗ್ಗೆ ಅಪಾರವಾದಂತ ಗೌರವ ಇಟ್ಕೊಂಡಿದ್ದಾರೆ. ಸೊ ಆ ದೃಷ್ಟಿಯಿಂದ ಇಡೀ ಒಂದು ರಾಜ್ಯದಲ್ಲಿ ಒಬ್ಬ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳು ಅವತ್ತಿನ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಭೂ ಸುಧಾರಣೆ ಕಾಯ್ದೆಯನ್ನ ಕರ್ನಾಟಕ ಜಾರಿಗೆ ತಂದಂತ ರೀತಿಯಲ್ಲಿ ಬೇರೆ ರಾಜ್ಯಗಳು ತಂದಿದ್ದೇ ಆದಲ್ಲಿ ಇಡೀ ದೇಶದ ಆರ್ಥಿಕ ವ್ಯವಸ್ಥೆ, ಇವತ್ತೇನ್ ಸಾಮಾಜಿಕ ನ್ಯಾಯ, ಆರ್ಥಿಕ ನ್ಯಾಯ ಅಂತ ಕರಿತೇವೆ, ಅದು ಸಮಾನ ಸಮ ಸಮಾಜದ ಪರಿಕಲ್ಪನೆ ಅಂತ ನಾವೇನ್ ಚಿಂತನೆ ಮಾಡ್ತೇವೆ, ಅದು ಸಾರ್ಥಕ ಆಗ್ತಿತ್ತು ಅಂತ ಹೇಳಿ. ಸೊ ಆ ದೃಷ್ಟಿಯಿಂದ ನಾವು ದೇವರಾಜ ಅರಸರು ಅವ್ರನ್ನ ಎಲ್ಲ ದೃಷ್ಟಿಕೋನಗಳಿಂದಲೂ ಕೂಡ ನಾವು ನೋಡಬೇಕಾಗ್ತದೆ. ಅಂತ ಒಬ್ಬ ಪುಣ್ಯಾತ್ಮ ಈ ನಾಡಿನಲ್ಲಿ ಜನಿಸಿ ಮತ್ತೆ ಬಹಳ ಮುಖ್ಯವಾಗಿ ಹಿಂದುಳಿದ ವರ್ಗಗಳಿಗೆ ಒಬ್ಬ ಮಹಾನ್ ಚೇತನ ಅಂತ ಅಂದ್ರು ಕರೆದು ಕರೆದ್ರು ಕೂಡ ಆಗ್ಲಿಕ್ಕಿಲ್ಲ. ಅವರು ಒಬ್ರು ಹಿಂದುಳಿದ ವರ್ಗದಲ್ಲಿಯೇ ಹುಟ್ಟಿ ಹಿಂದುಳಿದ ವರ್ಗಗಳಿಗೆ ಏನು ಕಲ್ಯಾಣ ರೂಪಿಸೋದು ಮುಖ್ಯ ಅನ್ನೋ, ಬಟ್ ಅವರು ಒಂದು ಸಮಾಜದಲ್ಲಿ ಹುಟ್ಟಿ ಬೇರೆ ಬೇರೆ ಎಲ್ಲ ಹಿಂದುಳಿದ ವರ್ಗಗಳ ಬಗ್ಗೆ ಅತೀವ ಒಂದು ಕಾಳಜಿಯನ್ನು ಹೊಂದಿ ಅವರಿಗೆ ಅನುಕೂಲಕರವನ್ನ ಮಾಡಿಕೊಟ್ಟಿರೋಂಥದ್ದು ನಾವು ಕಾಣ್ಬೋದು. ಇವತ್ತು ಎಷ್ಟೆಲ್ಲ ವಿದ್ಯಾರ್ಥಿಗಳಿದ್ದೀರಾ, ನೀವು ಯಾರು ಎಲ್ಲ ಕೇಳಿದ್ರೆ ಯಾವ ಹಾಸ್ಟೆಲ್ ಓದ್ತಾ ಇದ್ದೀರಾ ಅಂದ್ರೆ ಬಿ ಸಿ ಎಂ ಹಾಸ್ಟೆಲ್ ಓದ್ತಾ ಇದೀವಿ ಅಂತ ಕರಿತೀರಾ. ಆದ್ರೆ
ಇದಕ್ಕೂ ಮುನ್ನ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಿಂದ ಅಂಬೇಡ್ಕರ್ ಭವನದವರೆಗೆ ಅರಸು ಅವರ ಭಾವಚಿತ್ರದ ಮೆರವಣಿಗೆಯನ್ನ ಅದ್ದೂರಿಯಾಗಿ ಮಾಡಲಾಯಿತು. ಮೆರವಣಿಗೆಯಲ್ಲಿ ವಿವಿಧ ಕಲಾ ಪ್ರಕಾರಗಳು ಭಾಗವಹಿಸಿದ್ದವು. ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕ ಗಳಿಸಿದ ಹಿಂದುಳಿದ ವರ್ಗಗಳ ವಸತಿ ನಿಲಯದ ವಿದ್ಯಾರ್ಥಿಗಳಾದ ನಿತಿನ್, ಶ್ರೇಯಸ್ ಗೌಡ, ಮೋಹನ್, ಕಾವ್ಯ ಹಾಗೂ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವ ಸಾಧಕರನ್ನ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದ ಮಾಜಿ ಸಿಂಡಿಕೇಟ್ ಸದಸ್ಯ ಎಚ್ ಎ ವೆಂಕಟೇಶ್, ಜಿಲ್ಲಾ ಪಂಚಾಯಿತಿ ಸಿಇಒ ಶೇಖ್ ತನ್ವೀರ್ ಆಸಿಫ್, ಡಿ ದೇವರಾಜು ಅರಸು ವೇದಿಕೆಯ ಅಧ್ಯಕ್ಷ ಎಲ್ ಸಂದೇಶ ಅಂಜನಪ್ಪ, ಮೂಡಾ ಸದಸ್ಯ ಎನ್ ದೊಡ್ಡಯ್ಯ, ವಿಶ್ವಕರ್ಮ ಸಂಘಟನೆಯ ಜಿಲ್ಲಾಧ್ಯಕ್ಷ ಎಂಡಿ ಸತೀಶ್, ಮಡಿವಾಳ ಸಂಘದ ಅಧ್ಯಕ್ಷ ಸಿದ್ದಶೆಟ್ಟಿ, ಹಿಂದುಳಿದ ವರ್ಗಗಳ ಮುಖಂಡ ರಮೇಶ್ ಸೇರಿದಂತೆ ಇತರರಿದ್ದರು. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವ ಹಿನ್ನೆಲೆಯಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಪ್ರತಿಭಟನೆಯ ಕಾವು ತೀವ್ರಗೊಂಡಿದ್ದು, ಶಾಸಕ ಕದಲೂರು ಉದಯ್ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಮದ್ದೂರಿನ ಕೊಲ್ಲಿ ವೃತ್ತದಲ್ಲಿ ಮೈಸೂರು ಬೆಂಗಳೂರು ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಿದರು.
ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವ ಹಿನ್ನೆಲೆಯಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಹೋರಾಟ ತೀವ್ರಗೊಂಡಿದ್ದು, ಮದ್ದೂರಿನಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಲಾಗಿದೆ. ಮದ್ದೂರು ಪಟ್ಟಣದ ಕೊಲ್ಲಿ ವೃತ್ತದಲ್ಲಿ ಬೆಂಗಳೂರು ಮೈಸೂರು ರಾಷ್ಟ್ರೀಯ ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಲಾಗಿದೆ. ಮದ್ದೂರು ಕ್ಷೇತ್ರದ ಶಾಸಕರಾದ ಕದಲೂರು ಉದಯ್ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಅಪಾರ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ಪಟ್ಟಣದ ಕೊಲ್ಲಿ ವೃತ್ತದಿಂದ ತಾಲೂಕು ಕಚೇರಿಯವರೆಗೆ ಬೃಹತ್ ಪ್ರತಿಭಟನಾ ರ್ಯಾಲಿ ನಡೆಯಿತು. ರಾಜ್ಯಪಾಲರು ಹಾಗೂ ಬಿಜೆಪಿ ವಿರುದ್ಧ ರ್ಯಾಲಿಯುದ್ದಕ್ಕೂ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಲಾಯಿತು.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ನೀಡಿರುವ ಪ್ರಾಸಿಕ್ಯೂಷನ್ ಅಸಂವಿಧಾನಿಕ ಅಂತ ಪ್ರತಿಭಟನಾ ನಿರತರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ನೂರಾರು ಸಂಖ್ಯೆಯಲ್ಲಿ ಮುಖಂಡರು ಹಾಗೂ ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ಪ್ರತಿಭಟನೆಯಿಂದ ಮೈಸೂರು ಬೆಂಗಳೂರು ಸಂಚಾರದಲ್ಲಿ ಕೆಲ ಹೊತ್ತು ವ್ಯತ್ಯಯ ಉಂಟಾಯಿತು.
ಮದ್ದೂರು ತಾಲೂಕಿನ ತಿಟ್ಟಮಾರನಹಳ್ಳಿ ಗೇಟ್ ಬಳಿ ನಡೆದಿದ್ದ ರಸ್ತೆ ಅಪಘಾತದಲ್ಲಿ ತೀವ್ರವಾಗಿ ಗಾಯಗೊಂಡಿದ್ದ ಗಾಯಾಳುಗಳನ್ನು ತಮ್ಮ ಕಾರಿನಲ್ಲಿ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಸಾಗಿಸುವ ಮೂಲಕ ಮಾಜಿ ಸಚಿವ ಡಿಸಿ ತಮ್ಮಣ್ಣ ಅವರು ಮಾನವೀಯತೆ ಮೆರೆದಿದ್ದಾರೆ.
ಅಪಘಾತದಲ್ಲಿ ಗಾಯಗೊಂಡವರನ್ನ ಆಸ್ಪತ್ರೆಗೆ ದಾಖಲಿಸುವ ಮೂಲಕ ಮಾಜಿ ಸಚಿವರಾದ ಡಿ ಸಿ ತಮ್ಮಣ್ಣ ಮಾನವೀಯತೆ ಮೆರೆದಿದ್ದಾರೆ. ಮದ್ದೂರು ತಾಲೂಕಿನ ತಿಟ್ಟಮಾರನಹಳ್ಳಿ ಗೇಟ್ ಬಳಿ ರಸ್ತೆ ಅಪಘಾತ ನಡೆದಿತ್ತು. ಮಳವಳ್ಳಿ ತಾಲೂಕಿನ ಕೋರೆಗಾಲದ ಮರಿತಾಯಮ್ಮ ಹಾಗೂ ಅವರ ಮೊಮ್ಮಗ ಬೈಕ್ ಸವಾರ ದೊಡ್ಡ ಆಲಳ್ಳಿ ಹೇಮಂತ್ ರವರಿಗೆ ಗಾಯಗಳಾಗಿತ್ತು. ಈ ಮಾರ್ಗದಲ್ಲಿ ಕಾರಿನಲ್ಲಿ ತೆರಳುತ್ತಿದ್ದ ಮಾಜಿ ಸಚಿವ ಡಿ ಸಿ ತಮ್ಮಣ್ಣ ಅಪಘಾತವನ್ನು ಕಂಡು ಕಾರು ನಿಲ್ಲಿಸಿ ರಸ್ತೆ ಅಪಘಾತದಲ್ಲಿ ಗಂಭೀರವಾಗಿ ಗಾಯಗೊಂಡು ನರಳಾಡುತ್ತಿದ್ದವರನ್ನು ಕಂಡು ತಕ್ಷಣ ಕಾರು ನಿಲ್ಲಿಸಿ ತಮ್ಮದೇ ಕಾರಿನಲ್ಲಿ ಆಸ್ಪತ್ರೆಗೆ ಕಳುಹಿಸಿ ಸೂಕ್ತ ಚಿಕಿತ್ಸೆ ನೀಡಿದ್ದಾರೆ. ಸ್ಥಳದಲ್ಲೇ ಬೈಕ್ ಚಾಲಕ ಹಾಗೂ ಪಾದಚಾರಿ ಸೇರಿ ನಾಲ್ವರಿಗೂ ಗಂಭೀರ ಗಾಯಗಳಾಗಿತ್ತು. ಕೂಡಲೇ ತಮ್ಮಣ್ಣನವರು ವೈದ್ಯರಿಗೆ ಕರೆ ಮಾಡಿ ಚಿಕಿತ್ಸೆಗೆ ಸೂಚನೆ ನೀಡಿದರು. ಆ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. ತಾವು ಪ್ರಯಾಣಿಸುತ್ತಿದ್ದ ಕಾರನ್ನು ಆಸ್ಪತ್ರೆಗೆ ಕಳುಹಿಸಿ ನಂತರ ಬೈಕ್ನಲ್ಲಿ ಅವರು ತೆರಳಿದ್ದಾರೆ. ಮರುತಾಯಮ್ಮ ಎಂಬುವರಿಗೆ ಕಾಲಿನ ಮೂಳೆ ಮುರಿದಿದ್ದು ಅವರ ಮೊಮ್ಮಗ ಕೂಡ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಕೆಎಂದೊಡ್ಡಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ಕೊಡಿಸಿದ ನಂತರ ಹೆಚ್ಚಿನ ಚಿಕಿತ್ಸೆಗಾಗಿ ಮಂಡ್ಯ ಮಿಮ್ಸ್ ಆಸ್ಪತ್ರೆಗೆ ಗಾಯಾಳುಗಳನ್ನು ದಾಖಲು ಮಾಡಲಾಗಿದೆ.
ರಾಜ್ಯ ಮತ್ತು ರಾಷ್ಟ್ರ ನಾಯಕರ ವಿರುದ್ಧ ಅಸಂವಿಧಾನಿಕ ಪದ ಬಳಕೆ ಮಾಡಿರುವುದರ ಹೊಣೆ ಹೊತ್ತು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಶಾಸಕ ನರೇಂದ್ರ ಸ್ವಾಮಿ ಅವರನ್ನ ಮಾಜಿ ಶಾಸಕ ಅನ್ನದಾನಿ ಒತ್ತಾಯಿಸಿದರು.
ಮಂಡ್ಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಡಾಕ್ಟರ್ ಕೆ ಅನ್ನದಾನಿಯವರು, ನಮ್ಮ ತಾಲೂಕು ನೀರಾವರಿಯಲ್ಲಿ ಕಡೆಯ ಭಾಗವಾಗಿದೆ. ಆದರೆ ಇಲ್ಲಿ ಕೆರೆಕಟ್ಟೆಗಳಲ್ಲಿ ಒಂದು ಹನಿ ನೀರಿಲ್ಲ. ಇದನ್ನು ತುಂಬಿಸುವ ಬದಲು ರಾಷ್ಟ್ರ ಮತ್ತು ರಾಜ್ಯ ನಾಯಕರ ವಿರುದ್ಧ ಅಸಂವಿಧಾನಿಕ ಪದವನ್ನು ಶಾಸಕರು ಬಳಕೆ ಮಾಡುತ್ತಿದ್ದು, ಹಾಗಾಗಿ ಇದರ ನೈತಿಕ ಹೊಣೆ ಹೊತ್ತು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕಂತ ಆಗ್ರಹಿಸಿದರು. ಕುಮಾರಸ್ವಾಮಿ ಅವರನ್ನು ಮುಟ್ಟಾಳ, ಅಯೋಗ್ಯ ಎನ್ನುವ ಪದದಲ್ಲಿ ನಿಂದನೆ ಮಾಡಿದ್ದು, ಇವರು ಶಾಸಕರಾಗಿದ್ದ ಸಂದರ್ಭದಲ್ಲಿ, ಅನರ್ಹರಾಗಿದ್ದ ಸಂದರ್ಭದಲ್ಲಿ ಅವರನ್ನು ಯಾರು ಕಾಪಾಡಿದ್ದಾರೆ ಎನ್ನುವುದನ್ನು ಮರೆತು ಅವರನ್ನೇ ನಿಂದಿಸಿದ್ದಾರೆ. ಇವರು ಸುಸಂಸ್ಕೃತರ ಅಂತ ಪ್ರಶ್ನೆ ಮಾಡಿದರು.
Mister mister Malavalli M L A, ನಿನಗೆ ನೆನಪಿದೆಯಾ? ಇದೇ ನಿನ್ನನ್ನು ವಜಾ ಮಾಡಿದಾಗ ಇದೇ ಸ್ಪೀಕರು ಯಡಿಯೂರಪ್ಪನವರ ಸರ್ಕಾರದಲ್ಲಿ ನಿಮ್ಮನ್ನು ವಜಾ ಮಾಡಿದ್ರಲ್ಲ, ಹನ್ನೊಂದು ಜನನ ಶಾಸಕರನ್ನ ಅನರ್ಹಗೊಳಿಸಿದ್ರಲ್ಲ, ನಿಮ್ಮ ಹನ್ನೊಂದು ಜನಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ಮರುಜೀವ ಕೊಟ್ಟವ್ರು ಯಾರು ಅನ್ನೋದು ಒಂದು ಸಾರಿ ಹಿಂದಕ್ಕೆ ಹೋಗಿ ನೆನೆಸ್ಕೋಬೇಕು. ಇದೇ ಕುಮಾರಸ್ವಾಮಿ ಅವ್ರ ಕಾಲಿಡ್ಕೊಂಡು ಇದೇ ಕುಮಾರಸ್ವಾಮಿ ಅವ್ರ ಕಾಲಕ್ಕೆ ಬಿದ್ದು ಮರುಜೀವ ಪಡ್ಕೊಂಡು ಬಂದಿರತಕ್ಕಂಥ ನೀನು ಇವತ್ತು ಕುಮಾರಸ್ವಾಮಿಯವ್ರ ಬಗ್ಗೆ ಏಕವಚನದಲ್ಲಿ ನೀನು ನಿಂದಿಸ್ತೀಯ, ಮಾತಾಡ್ತೀಯ ಅಂತಂದರೆ ನಿನ್ನ ಅಹಂಕಾರ ಪರಮಾವಧಿ, ದುರಹಂಕಾರದ ಪರಮಾವಧಿ ಎಲ್ಲಿ ತಲುಪಿದೆ ಅಂತೇಳಿ ಇವತ್ತು ಮಳವಳ್ಳಿ ಜನ ನಾವು ಪ್ರಶ್ನೆ ಮಾಡಬೇಕಾಗಿದೆ ನಿನಗೆ. ಒಬ್ಬ ದಲಿತ ರಾಜ್ಯಪಾಲನಿಗೆ ನೀನು ಅಂತಕ್ಕಂಥ ಏಕವಚನದ ಪದವನ್ನು ಬಳಸಿದೆಯಲ್ಲ, ನಿಂಗೆ ಸಂವಿಧಾನದ ಮೇಲೆ ಗೌರವ ಇದೆಯಾ? ಗೌರವ ಇದೆಯಾ? ನಾವೆಲ್ಲ ಮುಟ್ಟಾಳರು, ದಲಿತರಿಗೆ ಮೋಸ ಮಾಡಿರ್ತಕ್ಕ ಮೋಸ ಮಾಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ನವರು ನೀವು ಮುಟ್ಟಾಳರು ಅಂತಕ್ಕಂಥ ಪ್ರಶ್ನೆಯನ್ನು ಮಾಡ್ತಾ ಇದ್ದೇನೆ. ನೀನು ಮುಟ್ಟಾಳ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮುಟ್ಟಾಳ ಮುಟ್ಟಾಳರು ಅಂತಕ್ಕಂಥ ಪದ ಬಳಸಿದೆಯಲ್ಲ, ನೀನೊಬ್ಬ ಅಯೋಗ್ಯ ಎಮ್ ಎಲ್ ಎ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ನಿನ್ಗೆ ಯೋಗ್ಯತೆ ಇಲ್ಲ ಆ ಸ್ಥಾನದಲ್ಲಿ ಕೂರ್ಲಿಕ್ಕೆ, ಕೂಡಲೇ ರಾಜೀನಾಮೆ ಕೊಡಬೇಕು ನೀನು.
ರಾಜ್ಯ ಸರ್ಕಾರ S C S T P S ಅನುದಾನವನ್ನು ಬೇರೆ ಯೋಜನೆಗೆ ಬಳಸಿಕೊಂಡಿದೆ. ಇವರು ಎಸ್ ಸಿ ಎಸ್ ಟಿ ಸಮಿತಿಯ ಅಧ್ಯಕ್ಷರಾಗಿ ಏನು ಮಾಡ್ತಿದ್ದಾರೆ, ಬಾಯಿಗೆ ಸಕ್ಕರೆ ಕಡ್ಡಿ ಹಾಕಿಕೊಂಡು ಕುಂತಿದ್ದಾರಾ ಅಂತ ಏಕವಚನದಲ್ಲಿ ವಾಗ್ದಾಳಿ ನಡೆಸಿದರು. ಕೆ ಆರ್ ಎಸ್ ಭರ್ತಿಯಾಗಿದೆ, ನೀರು ಮೆಟ್ಟೂರು ಡ್ಯಾಮ್ಗೆ ಹೋಗಿದ್ದು ಅಲ್ಲಿಂದ ಸಾವಿರಾರು ಕ್ಯೂಸೆಕ್ಸ್ ನೀರು ಸಮುದ್ರ ಸೇರ್ತಿದೆ. ಆದರೆ ಮಳವಳ್ಳಿಗೆ ಒಂದು ಹನಿ ನೀರು ಬರ್ತಿಲ್ಲ, ಕೆರೆಗಳು ಖಾಲಿಯಾಗಿದ್ದಾವೆ, ಬೆಳೆ ಬೆಳೆಯಲು ನೀರು ಕೊಡಿಸುವ ಬದಲು ಈ ರೀತಿ ಮಾತನಾಡುತ್ತಿರುವುದು ಸರಿಯಲ್ಲ ಅಂತ ಹೇಳಿದರು.
ನಿನಗೆ ಯಾವ ನೈತಿಕತೆ ಇದೆ ಅಂತೇಳಿ, ಯಾವ ಹುದ್ದೆಯಲ್ಲಿ ನೀನು ಇದೆಯಾ ಅಂತೇಳಿ ಒಬ್ಬ ದೊಡ್ಡ ದೊಡ್ಡ ನಾಯಕರುಗಳನ್ನು ಏಕವಚನದಲ್ಲಿ ನಿಂದಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀಯಾ ಅಂತೇಳಿ ನಾವು ಇವತ್ತು ಕುಮಾರಸ್ವಾಮಿಯವರ ಶಿಷ್ಯಂದಿರು, ಜೆ ಡಿ ಎಸ್ನ ಮುಖಂಡರು ಇವತ್ತು ಪ್ರಶ್ನೆ ಮಾಡಲಿಕ್ಕೆ ಇಲ್ಲಿ ಬಂದಿದ್ದೇವೆ. ಇವತ್ತು ಒಂದು ಕಡೆ ಮಳವಳ್ಳಿನಲ್ಲಿ ರೈತರಿಗೆ ನೀರಿಲ್ಲದೆ ಕಾಲುವೆನಲ್ಲಿ ನೀರು ಕೊಡಿಸಿ ಆ ರೈತರನ್ನು ಉದ್ಧಾರ ಮಾಡಿ ಅವ್ರಿಗೆ ಅನ್ನ ಬೆಳೀಲಿಕ್ಕೆ, ಅಕ್ಕಿ ಬೆಳೀಲಿಕ್ಕೆ, ರಾಗಿ ಬೆಳೀಲಿಕ್ಕೆ, ಜೀವನೋಪಾಯಕ್ಕಾಗಿ ಆದರೂ ಒಂದು ಬೆಳೆ ಬೆಳೀಲಿಕ್ಕೆ ನೀರು ಕೊಡಿಸದೆ ಇವತ್ತು ನಮ್ಮ ಕೆರೆಗಳ ಪರಿಸ್ಥಿತಿ, ಮಳವಳ್ಳಿ ತಾಲೂಕಿನ ಕೆರೆಗಳ ಪರಿಸ್ಥಿತಿ ಈ ರೀತಿ ಇದ್ದಾವೆ. ಒಂದು ತೊಟ್ಟು ನೀರಿಲ್ಲ ಕೆರೆಗಳಲ್ಲಿ. ಸುಮಾರು ನಾನು ನೂರಾರು ಕೆರೆಗಳಿದ್ದಾವೆ, ಅದರಲ್ಲಿ ಒಂದು ಹತ್ತು ಹದಿನೈದು ಕೆರೆಗಳನ್ನು ಇವತ್ತು ಛಾಯಾಚಿತ್ರ ತೆಗೆಸಿ, ಫೋಟೋ ತೆಗೆಸಿ ಇಲ್ಲಿ ತಮ್ಮ ಮುಂದೆ ಪ್ರದರ್ಶನ ಮಾಡ್ತಾ ಇದ್ದೀನಿ. ಈ ಕೆಲಸ ಮಾಡಬೇಕಾಗಿರ್ತಕ್ಕಂಥ ಒಬ್ಬ ಜನಪ್ರತಿನಿಧಿ ನೂರಿಪ್ಪತ್ನಾಲ್ಕು ಅಡಿ ನೀರಿದ್ರೂ ಕೂಡ ಏನಪ್ಪ ಜನಪ್ರತಿನಿಧಿಯಾಗಿ ಮಳವಳ್ಳಿ ತಾಲೂಕಿನ ಕತ್ತೆ ಮೇಯಿಸ್ತಾ ಇದೆಯಾ, ಕತ್ತೆ ಮೇಯಿಸ್ತಾ ಇದೆಯೋ ಜನಪ್ರತಿನಿಧಿ ಕೆಲಸ ಮಾಡ್ತಾ ಇದೆಯೋ ಅಂತೇಳಿ ಇವತ್ತು ನಿನ್ನನ್ನು ಪ್ರಶ್ನೆ ಮಾಡ್ತಾ ಇದ್ದೇವೆ. ಮಳವಳ್ಳಿ ತಾಲೂಕಿನಲ್ಲಿ ಎರಡು ವರ್ಷ ಆಗಿದೆ ಭತ್ತ ಬೆಳೆದು ರೈತರು ನೀರು ಕಂಡು ಕಾಲುವೆನಲ್ಲಿ ನೀರು ಕೊಡಿಸು, ಕೆರೆ ತುಂಬಿಸು, ಇವತ್ತು ಜನ ಜಾನುವಾರುಗಳಿಗೆ ಅನುಕೂಲ ಆಗಲಿ ಅಂತೇಳಿ ನಿನ್ನ ಜನಪ್ರತಿನಿಧಿಯಾಗಿ ಆಯ್ಕೆ ಮಾಡಿದ್ರೆ ಸಂವಿಧಾನಕ್ಕೆ ಗೌರವ ಕೊಡ್ತೀವಿ ನಾವು ಅಂತಕ್ಕಂಥ ಮಹಾನ್ ಬುದ್ಧಿವಂತರು ಮಾತನಾಡ್ತಕ್ಕಂಥ ನೀವು ಕಾಂಗ್ರೆಸ್ ನಾಯಕರುಗಳು, ಅದರಲ್ಲೂ ವಿಶೇಷವಾಗಿ ನೀನು ನೀನು ಅದೇನೋ ಮಂತ್ರಿ ಬೇರೆ ಆಗಿದೆಯಲ್ಲಪ್ಪ ಒಂದ್ಸರಿ, ಯಾಕಪ್ಪ ಯಾತಕ್ಕೆ ಮಂತ್ರಿ ಆಗಿದೆ ಅಂತೇಳಿ ನನಗೆ ಅರ್ಥ ಆಗ್ತಾ ಇಲ್ಲ.
ಗೋಷ್ಠಿಯಲ್ಲಿ ಸಾತ್ನೂರು ಜಯರಾಮ್, ರವಿ, ಜಯರಾಮ್, ಪುಟ್ಟಬುದ್ದಿ, ಬೆಳಕವಾಡಿ ಕಾಂತರಾಜು, ಸದಾನಂದ, ಸಿದ್ದಾಚಾರಿ, ಪ್ರಕಾಶ್ ಉಪಸ್ಥಿತರಿದ್ದರು.
ಮಂಡ್ಯ ನಗರದ ಹೊಸಹಳ್ಳಿಯಲ್ಲಿರುವ ಎಸ್ ಡಿ ಜಯರಾಮ್ ಆಟೋ ನಿಲ್ದಾಣದಲ್ಲಿ ಮಾಜಿ ಸಚಿವ ಎಸ್ ಡಿ ಜಯರಾಮ್ ಜನ್ಮದಿನಾಚರಣೆ ಪ್ರಯುಕ್ತ ಆಟೋ ಚಾಲಕರಿಗೆ ಸಮವಸ್ತ್ರ ಮತ್ತು ಸಿಹಿ ವಿತರಣಾ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು.
ಮಂಡ್ಯ ನಗರದ ಹೊಸಹಳ್ಳಿಯಲ್ಲಿರುವ ಎಸ್ ಟಿ ಜಯರಾಮ್ ಆಟೋ ನಿಲ್ದಾಣದಲ್ಲಿ ಮಾಜಿ ಸಚಿವ ಎಚ್ ಡಿ ಜಯರಾಮ್ ಜನ್ಮ ದಿನಾಚರಣೆ ಪ್ರಯುಕ್ತ ಆಟೋ ಚಾಲಕರಿಗೆ ಸಮವಸ್ತ್ರ ಮತ್ತು ಸಿಹಿ ವಿತರಣೆ ನಡೆದಿದೆ. ಕಾರ್ಯಕ್ರಮದಲ್ಲಿ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಅಶೋಕ್ ಜಯರಾಮ್, ಅಖಿಲ ಕರ್ನಾಟಕ ಅಂಬರೀಷ್ ಅಭಿಮಾನಿಗಳ ಸಂಘದ ರಾಜ್ಯಾಧ್ಯಕ್ಷರಾದ ಬೇಲೂರು ಸೋಮಶೇಖರ್, ಕರವೇ ಮಾಜಿ ಅಧ್ಯಕ್ಷರಾದ ಕೆ ಟಿ ಶಂಕರೇಗೌಡ, ನೆಲದನಿ ಬಳಗದ ಲಂಕೇಶ್, ಸಿ ಜೆ ಸುಜಾತ ಕೃಷ್ಣ, ಕೆಂಪರಾಜು, ವಿವೇಕ್ ಹಾಗೂ ಆಟೋ ಚಾಲಕರು ಮಾಲೀಕರಾದ ನಿಂಗಣ್ಣ, ಗಂಗಾ ಸುರೇಶ್ ಮತ್ತು ಇತರರಿದ್ದರು. ಆಟೋ ಚಾಲಕರಿಗೆ ಸಮವಸ್ತ್ರ ಮತ್ತು ಸಿಹಿಯನ್ನು ವಿತರಣೆ ಮಾಡಲಾಯಿತು. ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರಾದ ಅಶೋಕ್ ಜಯರಾಮ್ ಮಾತನಾಡಿ, ದಿವಂಗತ ಮಾಜಿ ಸಚಿವರಾದ ಎಸ್ ಟಿ ಜಯರಾಮ್ನವರ ಹೆಸರು ಚಿರಸ್ಥಾಯಿಯಾಗಲು ಅವರ ಅಭಿಮಾನಿಗಳು ನಿರಂತರವಾಗಿ ಸಮಾಜಮುಖಿ ಕೆಲಸಗಳನ್ನು ಮಾಡಿಕೊಂಡು ಬರ್ತಿರುವುದು ಶ್ಲಾಘನೀಯ ಅಂತ ಹೇಳಿದರು.
ಒಂದು ಪ್ರತಿ ವರ್ಷದಂತೆ ಇವತ್ತು ಆ, ಮಂಡ್ಯದ ಮಂಡ್ಯ ನಗರದ ವಿವಿಧ ಭಾಗದಲ್ಲಿ ಅವರ ಅಭಿಮಾನಿಗಳು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡುವಂತೆ ಪ್ರತಿ ವರ್ಷದಂತೆ ಇಲ್ಲೂ ಕೂಡ ಹೊಸಳ್ಳಿ ವೃತ್ತದಲ್ಲಿ ಶ್ರೀ ಜಯರಾಮ್ರವರ ಪ್ರತಿಮೆಯನ್ನ ಕಳೆದ ವರ್ಷ ಮಾಡಲೇಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಎಲ್ಲ ಆಟೋ ಚಾಲಕರು ಸೇರಿ ಸ್ವಯಂ ಪ್ರೇರಿತರಾಗಿ ಈ ಒಂದು ಪ್ರತಿಮೆಯನ್ನು ನಿರ್ಮಾಣ ಮಾಡಿಸಿದ್ರು. ತದನಂತರ ಇವತ್ತು ಅವರ ಹುಟ್ಟುಹಬ್ಬವನ್ನ ಆಚರಣೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಅವ್ರಿಗೆಲ್ರಿಗೂ ನಾನು ಈ ಈ ವರ್ಷ ಈ- ಈ ದಿನ ಧನ್ಯವಾದವನ್ನು ಹೇಳ್ತಾ.
ಅಂಬರೀಷ್ ಅಭಿಮಾನಿಗಳ ಸಂಘದ ರಾಜ್ಯಾಧ್ಯಕ್ಷರಾದ ಬೇಲೂರು ಸೋಮಶೇಖರ್ ಮಾತನಾಡಿ, ಎಸ್ ಟಿ ಜಯರಾಮ್ ಈ ನಾಡು ಕಂಡ ಅದ್ವಿತೀಯ ಮತ್ತು ಸಮಾಜಮುಖಿ ಚಿಂತಕರಾಗಿದ್ದರು ಮತ್ತು ರಾಜಕಾರಣಿಯಾಗಿದ್ದರು. ಅವರ ಹೆಸರು ನಿರಂತರವಾಗಿ ಚಿರಸ್ಥಾಯಿಯಾಗಿರಬೇಕು ಅಂತ ಹೇಳಿದರು.
ಎಸ್ ಟಿ ಜಯರಾಮ್ ಅವ್ರಿಗೆ ಪ್ರತಿನಿತ್ಯನೂ ನಿತ್ಯ ಸ್ಮರಣೀಯರು. ನಾವು ಕೆ ವಿ ಶಂಕರೇಗೌಡರನ್ನ ನಿತ್ಯ ಸಚಿವರಂತ ಮಂಡ್ಯ ಜಿಲ್ಲೆ ಜನ ಕರೆದಾಗೆ ನಮ್ಮ ಎಸ್ ಟಿ ಜಯರಾಮ್ ಅವರು ನಿತ್ಯ ಸ್ಮರಣೀಯರು. ಏಕೆಂದ್ರೆ ಇವತ್ತು ಸಕ್ಕರೆ ಕಾರ್ಖಾನೆಯಲ್ಲಿ ಸಕ್ಕರೆ ತಯಾರು ಮಾಡ್ತಾರೆ, ಆದ್ರೆ ಜಯರಾಮಣ್ಣವರು ಇಡೀ ಜಿಲ್ಲೆಯಲ್ಲಿ ನಾಯಕತ್ವವನ್ನು ತಯಾರು ಮಾಡಿದ್ರು. ಸಮುದಾಯ ನಾಯಕತ್ವ ಇರ್ಬೋದು, ವಿದ್ಯಾರ್ಥಿ ನಾಯಕತ್ವ ಆಗಿರ್ಬೋದು, ರಾಜಕೀಯ ನಾಯಕತ್ವ ಆಗಿರ್ಬೋದು, ಎಲ್ಲವನ್ನು ಕೂಡ ಒಂದು ಫ್ಯಾಕ್ಟ್ರಿ ತರ ಅವರು ತಯಾರು ಮಾಡಿ ಹೋದ್ರು. ಇವತ್ತು ಅವರು ಬಿಟ್ಟು ಅವ್ರು ಹಾಕಿ ಕೊಟ್ಟಂತ, ಅವ್ರು ಬೆಳೆಸಿದಂತ ನಾಯಕರು ಇಡೀ ಜಿಲ್ಲೆಯನ್ನ ಆಳ್ತಾ ಇದ್ದಾರೆ. ಸೊ ಇವತ್ತು ಅಂತಹ ಒಂದು ಧೀಮಂತ ನಾಯಕ ಎಸ್ ಟಿ ಜಯರಾಮ್ರವರು.
ಮಂಗಲ ಲಂಕೇಶ್ ಮಾತನಾಡಿ, ಎಸ್ ಟಿ ಜಯರಾಮ್ರವರ ಜನಪರ ಕಾರ್ಯಗಳನ್ನು ಸ್ಮರಿಸಿಕೊಂಡರು.
ಸವಿ ನೆನಪಿನಲ್ಲಿ ಎಸ್ ಟಿ ಜಯರಾಮ್ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ವತಿಯಿಂದ ಪ್ರತಿ ವರ್ಷ ಅವರ ಹುಟ್ಟುಹಬ್ಬ ಮತ್ತು ಪರಿನಿರ್ವಾಣ ಕಾರ್ಯಕ್ರಮವನ್ನ ಒಂದು ವಿಶೇಷವಾಗಿ ಜನಮಾನಸದಲ್ಲಿ ಉಳಿದಿರುವಂತಹ ನಮ್ಮ ನಾಯಕನನ್ನ ನೆನೆಯುವಂತ ಕಾರ್ಯಕ್ರಮವನ್ನ ಹಾಗೂ ದೀನ ದಲಿತರ ದುರ್ಬಲರ ಆಶಾಕಿರಣ ಆಗಿದ್ದಂತಹ ಎಸ್ ಟಿ ಜಯರಾಮಣ್ಣನವರ ನೆನೆಯುವುದು ನಮ್ಮ ಮಂಡ್ಯ ಜಿಲ್ಲೆಯ ಎಲ್ಲ ನಾಗರಿಕ ಬಂಧುಗಳ ಒಂದು ಕರ್ತವ್ಯ ಆಗಿದೆ.
ಹೇಳ್ಬಿಡು ಸ್ವಾಗತ.
ಬಾಂಗ್ಲಾ ಪ್ರಧಾನಿ ಗತಿಯೇ ರಾಜ್ಯಪಾಲರಿಗೂ ಬರಲಿದೆ ಎಂಬ ಹೇಳಿಕೆ ನೀಡಿರುವ ಶಾಸಕ ಐವಾನ್ ಡಿಸೋಜಾರವರ ವಿರುದ್ಧ ಮಂಡ್ಯದಲ್ಲಿ ಬಿಜೆಪಿ ಕಾರ್ಯಕರ್ತರು ದೂರು ಸಲ್ಲಿಸಿದ್ದಾರೆ.
ಬಾಂಗ್ಲಾ ಪ್ರಧಾನಿ ಗತಿಯೇ ರಾಜ್ಯಪಾಲರಿಗೂ ಬರಲಿದೆ ಎಂಬ ಹೇಳಿಕೆ ನೀಡಿರುವ ಶಾಸಕ ಐವನ್ ಡಿಸೋಜರವರ ವಿರುದ್ಧ ಮಂಡ್ಯದಲ್ಲಿ ಬಿಜೆಪಿ ಕಾರ್ಯಕರ್ತರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದಾರೆ. ಬಿಜೆಪಿ ಮುಖಂಡರಾದ ಸಿಟಿ ಮಂಜುನಾಥ್, ಹೊಸಳ್ಳಿ ಶಿವು ನೇತೃತ್ವದಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನು ಭೇಟಿ ಮಾಡಿದ ಮುಖಂಡರು ತಮ್ಮ ಹೇಳಿಕೆಯನ್ನು ದಾಖಲಿಸಿದ್ದಾರೆ.
ಏನು ಬಾಂಗ್ಲಾದೇಶದ ಮಾದರಿನಲ್ಲಿ ದಾಳಿ ಆಗುತ್ತೆ, ರಾಜ್ಯಪಾಲರ ಮನೆಗೆ ನಾವು ಭಾರತದಲ್ಲಿ ನಡಿಬೋದು ಅಂತೇಳಿ ಒಂದು ಸಂವಿಧಾನದ ಇಟ್ಕೊಂಡು ಓದ್ ತಗೊಂಡಂಥ ಒಬ್ಬ ಶಾಸಕರು ಈ ರೀತಿ ಹೇಟ್ ಸ್ಪೀಚನ್ನು ಬೆಂಕಿ ಹಚ್ಚುವಂಥ ಕೆಲಸ ಮಾಡಿದಾರಲ್ಲ, ಅವ್ರ ವಿರುದ್ಧ ಏನೋ ಒಂದು ಕಂಪ್ಲೇಂಟನ್ನು ದೂರನ್ನ ದಾಖಲು ಮಾಡಿಕೊಡ್ಬೇಕು ಅಂತೇಳಿ ನಾವು.
ಕಾಂಗ್ರೆಸ್ಸಿನ ಹತಾಶ ಮನಸ್ಥಿತಿಗಳು ಹೇಗೆಲ್ಲ ಕಾರ್ಯಾಚರಿಸುತ್ತವೆ ಎಂಬುದನ್ನು ಕಾಂಗ್ರೆಸ್ ವಿಧಾನ ಪರಿಷತ್ ಸದಸ್ಯರಾದ ಐವನ್ ಡಿಸೋಜ ಅವರು ಬಿಚ್ಚಿಟ್ಟಿದ್ದಾರೆ. ಸಾಂವಿಧಾನಿಕ ಹುದ್ದೆಯಲ್ಲಿರುವ ರಾಜ್ಯಪಾಲರನ್ನು ಬಾಂಗ್ಲಾದೇಶದ ಮಾದರಿಯಲ್ಲಿ ಕೆಳಗಿಳಿಸುತ್ತೇವೆಂಬ ಹೇಳಿಕೆಯ ಹಿಂದಿನ ಮರ್ಮವೇನು? ಹತಾಶ ಮನೋಭಾವದಿಂದ ಕಾಂಗ್ರೆಸ್ ಪಕ್ಷ ಏನಾದರೂ ರಾಷ್ಟ್ರದಲ್ಲಿ ಆಂತರಿಕ ಕಲಹ ಉಂಟು ಮಾಡುವಂತಹ ಸಂಚು ರೂಪಿಸಿದೆ ಅನ್ನೋ ಅನುಮಾನ ಬರುತ್ತಿದೆ. ಹಾಗಾಗಿ ಬಾಂಗ್ಲಾ ಮಾದರಿ ದಾಳಿ ನಡೆಸುವ ಹೇಳಿಕೆ ನೀಡಿರುವ ಶಾಸಕ ಐವನ್ ಡಿಸೋಜರವರನ್ನು ವಿಚಾರಣೆಗೆ ಒಳಪಡಿಸಿ ಕಾಂಗ್ರೆಸ್ ಪಕ್ಷದ ಪಿತೂರಿ ಎಂಬುದನ್ನು ಅರಿಯಬೇಕು ಅಂತ ಅವರು ಮನವಿಯಲ್ಲಿ ತಿಳಿಸಿದ್ದಾರೆ.
ಇವತ್ತು ಐವಾನ್ ಡಿಸೋಜ ಅವರ ಅವಹೇಳನಕಾರಿ ಹೇಳಿಕೆ ಮತ್ತು ಒಂದು ಪ್ರಚೋದನಾಕಾರಿ ಹೇಳಿಕೆಗೆ ಸಂಬಂಧಪಟ್ಟಂತೆ ಮಂಡ್ಯದ ಪೊಲೀಸ್ ಸ್ಟೇಷನಲ್ಲಿ ಸಂಬಂಧಪಟ್ಟಂಥ ಪೊಲೀಸ್ ಸ್ಟೇಷನಲ್ಲಿ ಇದ್ರ ಬಗ್ಗೆ ಒಂದು ದೂರನ್ನು ದಾಖಲು ಮಾಡ್ಕೊಂಡಿದ್ದೀವಿ. ಅದನ್ನು ಎಲ್ಲನೂ ನಾವು ಹಿರಿಯ ಅಧಿಕಾರಿಗೆ ತಿಳಿಸಿ ಮತ್ತೆ ಎಫ್ I R ಹಾಕ್ಕೊಡ್ತೀವಿ ಅಂತ ಹೇಳಿ ಅಧಿಕಾರಿಗಳು ಹೇಳಿದ್ದಾರೆ. ಈ ಈ ರೀತಿ ನಮ್ಮ ರಾಜ್ಯದಲ್ಲಿ ಎಲ್ಲ ಕಡೆಯೂ ಕೂಡ ಅವ್ರ ವಿರುದ್ಧ ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡೋಂಥ ಅಭಿಯಾನವನ್ನು ನಾವು ಬಿ ಜೆ ಪಿ ಕಾರ್ಯಕರ್ತರು ಹಮ್ಮಿಕೊಂಡಿದ್ದೀವಿ.
ನಿಯೋಗದಲ್ಲಿ ಶಂಕರ್, ಶಶಿಕುಮಾರ್, ವೈರಮುಡಿ ವಿನೋಬ, ಜವರೇಗೌಡ, ಸಚಿನ್, ಪ್ರಸನ್ನ, ಶಿವಕುಮಾರ್, ಕೆಂಪಯ್ಯ ಸೇರಿದಂತೆ ಇನ್ನಿತರರಿದ್ದರು.
ರಾಜ್ಯ ಕೃಷಿಕ ಸಮಾಜದ ಆಡಳಿತ ಅಧ್ಯಕ್ಷರಾಗಲು ಸಹಕರಿಸಿದ ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರಿಗೂ ಅಭಿನಂದನೆ ಸಲ್ಲಿಸುವುದಾಗಿ ಕರ್ನಾಟಕ ಪ್ರದೇಶ ಕೃಷಿಕ ಸಮಾಜದ ಆಡಳಿತ ಅಧ್ಯಕ್ಷ ಎಸ್ಆರ್ ಮಂಜುನಾಥ್ ಗೌಡ ತಿಳಿಸಿದರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮಂಜುನಾಥ್ ಗೌಡ ಅವರು, ತಾವು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮಾಜಿ ಸಂಸದ ಎಲ್ ಆರ್ ಶಿವರಾಮೇಗೌಡ ಅವರೊಂದಿಗೆ ಗುರುತಿಸಿಕೊಂಡಿದ್ದು, ಬದಲಾದ ರಾಜಕಾರಣದಲ್ಲಿ ಕಳೆದ ಲೋಕಸಭಾ ಚುನಾವಣೆಯ ವೇಳೆ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ಆದ ನಂತರ ನಾನು ಹಾಗೂ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಅಪ್ಪಾಜಿಗೌಡ, ಮರಿತಿಬ್ಬೇಗೌಡರ ಜೊತೆ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಕಾಂಗ್ರೆಸ್ ಪಕ್ಷ ಸೇರ್ಪಡೆಗೊಂಡಿದ್ದೇವೆ ಎಂದು ತಿಳಿಸಿದರು. ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ನಾಗಮಂಗಲ ತಾಲೂಕಿನ ರೈತಾಪಿ ಕುಟುಂಬದಿಂದ ಬಂದ ಯುವ ಕೃಷಿಕನಾದ ನನ್ನನ್ನು ಗುರುತಿಸಿ ಕರ್ನಾಟಕ ಪ್ರದೇಶ ಕೃಷಿಕ ಸಮಾಜದ ಆಡಳಿತ ಅಧ್ಯಕ್ಷನನ್ನಾಗಿ ನೇಮಕ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಅಭಿನಂದನೆ ಸಲ್ಲಿಸುವುದಾಗಿ ತಿಳಿಸಿದರು. ರೈತರು ಹಾಗೂ ಕೃಷಿಕ ಸಮಾಜದ ಏಳಿಗೆಗಾಗಿ ಈಗ ನೀಡಿರುವ ಅವಕಾಶವನ್ನು ಬಳಸಿಕೊಂಡು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ. ನನ್ನ ಮೇಲೆ ಇಟ್ಟಿರುವ ಭರವಸೆಯನ್ನು ಉಳಿಸಿಕೊಳ್ಳುತ್ತೇನೆ ಎಂದರು.
ಬಿ ಜೆ ಪಿ ಹಾಗೂ ಜೆ ಡಿ ಎಸ್ ಮೈತ್ರಿ ಸಂದರ್ಭದಲ್ಲಿ ನಾವು ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಅಪ್ಪಾಜಿಗೌಡರು, ಮರ್ತಿಬೇಗೌಡರು ನೇತೃತ್ವದಲ್ಲಿ ನೇತೃತ್ವದಲ್ಲಿ ನಾವು ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಸಮ್ಮುಖದಲ್ಲಿ ನಾವು ಕಾಂಗ್ರೆಸ್ ಪಕ್ಷನ ಸೇರ್ಪಡೆ ಆದ್ವಿ. ತದನಂತರ ನಮ್ಮ ಒಂದು ಒಳ್ಳೆಯ ಗುಣಗಳನ್ನ ಏನೋ ಗುರುತಿಸಿ ಸಚಿವರು ಒಂದು ಉನ್ನತ ಹುದ್ದೆಯನ್ನು ನಮಗೆ ಕೊಟ್ಟಿದ್ದಾರೆ. ಅದೊಂದು ನನ್ನೊಬ್ಬನಿಗೆ ಅಂತೇನಲ್ಲ, ಮಂಡ್ಯ ಜಿಲ್ಲೆಯಲ್ಲಿ ಇವತ್ತು ಮನ್ಮೂಲ ಆಗ್ಬೋದು, ಮೈಶುಗರ್ ಆಗ್ಬೋದು, ಸಹಕಾರ ಸಂಘ ಸಂಸ್ಥೆಗಳಾಗ್ಬೋದು, ಇವಕ್ಕೆಲ್ಲ ನೂರಾರು ಮುಖಂಡರುಗಳನ್ನ ಗುರುತಿಸುವಂಥದ್ದು, ಅಧಿಕಾರ ಕೊಡಿಸುವಂಥ ವಿಚಾರದಲ್ಲಿ ನಮ್ಮ ಸಚಿವರು ಸಫಲರಾಗಿದ್ದಾರೆ ಅಂತ ತಮ್ಮ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರಿಗೆ ಹೆಚ್ಚಿನ ಶಕ್ತಿಯನ್ನು ನಾವೆಲ್ಲರೂ ನಮ್ಮ ಜಿಲ್ಲೆಯ ಜನರು ಅವ್ರಿಗೆ ಹೆಚ್ಚಿನ ಶಕ್ತಿಯನ್ನು ತುಂಬಬೇಕಾಗಿದೆ. ಹಾಗಾಗಿ ಇಲ್ಲಿಯ ಮಂಡ್ಯ ಜಿಲ್ಲೆಯ ಜನರು ಅವ್ರ ಜೊತೆ ನಿಲ್ಲಿ ಅಂತ ಈ ತಮ್ಮೆಲ್ಲರ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ.
ನಾಗಮಂಗಲದಲ್ಲಿ ಅಭಿವೃದ್ಧಿಯ ಹರಿಕಾರರಾಗಿ ಚೆಲುವರಾಯಸ್ವಾಮಿ ಅವರು ಹೆಸರು ಗಳಿಸಿದ್ದಾರೆ. ಅವರು ಮಂಡ್ಯ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ದಾಪುಗಾಲು ಇಟ್ಟಿದ್ದಾರೆ. ಹಾಗಾಗಿ ಅವರಿಗೆ ಶಕ್ತಿ ತುಂಬುವ ಕೆಲಸ ಆಗಬೇಕಿದೆ ಎಂದರು. ಗೋಷ್ಠಿಯಲ್ಲಿ ಕೆಆರ್ಪೇಟೆ ಈಶ್ವರ್, ನಾಗರಾಜ್, ವೆಂಕಟೇಶ್ ಸೇರಿದಂತೆ ಇತರರಿದ್ದರು.
ಮಂಡ್ಯ ನಗರದ ಸ್ವರ್ಣಸಂದ್ರ ಬಡಾವಣೆಯಲ್ಲಿರುವ ಸಿದ್ಧಗಂಗಾ ಶ್ರೀಗಳ ಉದ್ಯಾನವನದಲ್ಲಿ ಕಾಯಕಯೋಗಿ ಫೌಂಡೇಶನ್ ಹಾಗೂ ಸಿದ್ಧಗಂಗಾ ಸೇವಾ ಸಮಿತಿ ವತಿಯಿಂದ ಸಿದ್ಧಗಂಗಾ ಶ್ರೀ ದಾಸೋಹ ಹುಣ್ಣಿಮೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು.
ಮಂಡ್ಯ ನಗರದ ಸ್ವರ್ಣಸಂದ್ರ ಬಡಾವಣೆಯಲ್ಲಿರುವ ಸಿದ್ಧಗಂಗಾ ಶ್ರೀಗಳ ಉದ್ಯಾನವನದಲ್ಲಿ ಕಾಯಕಯೋಗಿ ಫೌಂಡೇಶನ್ ಹಾಗೂ ಸಿದ್ಧಗಂಗಾ ಶ್ರೀ ಸೇವಾ ಸಮಿತಿ ವತಿಯಿಂದ ಪ್ರತಿ ತಿಂಗಳು ನಡೆಯುವ ಸಿದ್ಧಗಂಗಾ ಶ್ರೀ ದಾಸೋಹ ಹುಣ್ಣಿಮೆ ಕಾರ್ಯಕ್ರಮದಲ್ಲಿ ದಾಸೋಹಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಹಸಿವಿನ ಮಹತ್ವವನ್ನು ಅರಿತಿದ್ದ ಸಿದ್ಧಗಂಗಾ ಮಠ ಸ್ವಾತಂತ್ರ್ಯ ಪೂರ್ವದಿಂದಲೇ ಜಾತಿ, ಧರ್ಮ, ವರ್ಣ, ವರ್ಗಗಳ ಭೇದವನ್ನು ಕಿತ್ತೊಗೆದು ಸರ್ವರಿಗೂ ವಿದ್ಯೆ, ಅನ್ನ, ಆಸರೆಯಂತಹ ತ್ರಿವಿಧ ದಾಸೋಹವನ್ನು ಉಣಬಡಿಸುತ್ತಲೇ ಹತ್ತು ಸಾವಿರಕ್ಕೂ ಹೆಚ್ಚು ಮಂದಿಗೆ ಸಿದ್ಧಗಂಗಾ ಮಠ ಉಚಿತ ಶಿಕ್ಷಣ ನೀಡುತ್ತಾ ಬಂದಿರುವುದು ಎಲ್ಲ ಮಠಗಳಿಗೂ ಆದರ್ಶಪ್ರಾಯವಾಗಿದೆ ಎಂದರು.
ನಮ್ಮ ಸನಾತನದಲ್ಲಿ ವೀರಶೈವ ಕುಲದಲ್ಲಿ ಅನ್ನದಾಹ, ವಿದ್ಯಾದಾಹ ಹಾಗೂ ವಸತಿ ದಾಹವನ್ನು ನೀಡುವಂಥ ಕಾರ್ಯಕ್ರಮವನ್ನು ನಮ್ಮ ವೀರಶೈವ ಪರಂಪರೆಯಲ್ಲಿ ಹಮ್ಮಿಕೊಂಡಿರುವಂಥ ಒಂದು ಕಾಯಕಲ್ಪವನ್ನು ದಾಸೋಹದ ಮೂಲಕ ಈ ಒಂದು ಕಾಯಕ ಯೋಗಿ ಟ್ರಸ್ಟ್ನ ವತಿಯಿಂದ ನಡೀತಾ ಇರುವಂಥದ್ದು ಕೂಡ ನಮ್ಮ ಇಡೀ ಸಮಾಜದಲ್ಲಿ ಒಂದು ಮಾದರಿಯಾಗಿ.
ಕಾಯಕಯೋಗಿ ಫೌಂಡೇಶನ್ ಅಧ್ಯಕ್ಷರಾದ ಎಂ ಶಿವಕುಮಾರ್ ಮಾತನಾಡಿ, ವಿಶ್ವಗುರು ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲೇ ಕಾಯಕ ದಾಸೋಹ ಎರಡರ ಮಹತ್ವವನ್ನು ತಮ್ಮ ವಚನಗಳ ಮೂಲಕ ತಿಳಿಸಿ ಬದುಕುವ ದಾರಿಯನ್ನು ತೋರಿಸಿದ್ದರು ಅಂತ ಹೇಳಿದರು. ಲಿಂಗಾಯತ ಮಹಾಸಭಾ ಅಧ್ಯಕ್ಷರಾದ ಮಂಜುನಾಥ್ ಬೆಟ್ಟಳ್ಳಿ ಮಾತನಾಡಿ, ಸಕ್ಕರೆನಾಡು ಮಂಡ್ಯ ನಗರಕ್ಕೆ ಪ್ರವೇಶಿಸುತ್ತಿದ್ದಂತೆ ಕೈಬೀಸಿ ಕರೆಯುವ ಹಸಿರಿನ ಸುಂದರವಾದ ಸಿದ್ಧಗಂಗಾ ಶ್ರೀಗಳ ಉದ್ಯಾನವನ ಮನಸ್ಸಿಗೆ ಆನಂದವನ್ನು ಉಂಟು ಮಾಡುತ್ತದೆ ಅಂತ ಹೇಳಿದರು.
ಕಾಯಕಯೋಗಿ ಫೌಂಡೇಶನ್ ಅಧ್ಯಕ್ಷರಾದಂಥ ಶಿವಕುಮಾರ್ನವರು ಶಿವಕುಮಾರ್ ಸ್ವಾಮೀಜಿಯವರು ಹೆಂಗೆ ದಾಸೋಹಕ್ಕೆ ಆದ್ಯತೆಯನ್ನು ಕೊಟ್ಟರು, ಹಂಗೆ ಅವ್ರ ಹೆಸರಿನಲ್ಲಿ ಒಂದು ಸುಂದರವಾದ ಮಂಡ್ಯ ನಗರದಲ್ಲಿ ಒಂದು ಉದ್ಯಾನವನವನ್ನು ಮಾಡಿ ಇಡೀ ಮಂಡ್ಯ ನಗರದ ಇಲ್ಲಿ ತಿರುಗಾಡುವಂಥ ಎಲ್ಲ ಜನಸಾಮಾನ್ಯರು ಸದಾ ತಿರುಗಿ ನೋಡುವಂಥ ಒಂದು ಸುಂದರವಾದ ಉದ್ಯಾನವನವನ್ನ ನಿರ್ಮಿಸಿದ್ದಾರೆ. ಅವರ ತುಂಬ ಅವರ ಎಲ್ಲ ಶ್ರಮದ ಒಂದು ಶಕ್ತಿನೂ ಸುಧಾ ಇಲ್ಲಿ ಈ ಒಂದು ಉದ್ಯಾನವನದಲ್ಲಿ ಉದ್ಯ ಉದ್ಯಾನವನದಲ್ಲಿ ಅಡಗಿದೆ.
ಬನ್ನಿ ಹಂಗೆ ಒಂದ್ ಎರಡು ನಿಮಿಷ ಬನ್ನಿ, ಸ್ವಾಮೀಜಿದು ಪೂಜೆ ಇದೆ, ಪ್ರಸಾದ ಕೊಡ್ತೀವಿ, ಒಂದ್ ಎರಡು ನಿಮಿಷ ವೇಟ್ ಮಾಡಿ,
ಅವರ ಕಾಂಸೆಪ್ಟ್ ಪ್ರತಿ ತಿಂಗಳು ಹುಣ್ಣಿಮೆ ದಿನ ಪರಮ ಪೂಜ್ಯರ ಹೆಸರಿನಲ್ಲಿ ದಾಸೋಹ ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಹೇಳಿ ಅವರ ಒಂದು ಸಂಕಲ್ಪವಾಗಿದೆ.
ಎರಡು ನಿಮಿಷ.
ಅವರ ಒಂದು ಸಂಕಲ್ಪದ ಪ್ರಕಾರವಾಗಿ ಇವತ್ತು ನಾವು ದಾಸೋಹದ ಕಾರ್ಯಕ್ರಮವನ್ನ ಪರಮ ಪೂಜ್ಯರಿಗೆ.
ಏಯ್ ಸೂರ್ಯ, ಸೂರ್ಯ.
ಕಾರ್ಯಕ್ರಮದಲ್ಲಿ ಕಾಯಕಯೋಗಿ ಫೌಂಡೇಶನ್ ನಿರ್ದೇಶಕರಾದ ತಮ್ರೇಜ್ ಖಾನ್, ಸಾಗರ್, ನಟರಾಜ್, ಬೆಳ್ಳಪ್ಪ, ಆಟೋ ರಾಜು, ಶಶಿಕಲಾ, ಮಹಾದೇವಪ್ಪ, ಪಂಚಲಿಂಗಯ್ಯ, ಪಾಪಣ್ಣ ಸೇರಿದಂತೆ ಇತರರಿದ್ದರು.
ಕರ್ನಾಟಕ ಅಹಿಂದ ಸಂಘಟನೆಗಳ ಒಕ್ಕೂಟದಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಆಗಸ್ಟ್ ಇಪ್ಪತ್ತೆಂಟರಂದು ಕಾಂಗ್ರೆಸ್ ಹಟಾವೋ ದಲಿತ್ ಬಚಾವೋ ಪ್ರತಿಭಟನಾ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಒಕ್ಕೂಟದ ರಾಜ್ಯ ಸಂಚಾಲಕ ಮೋಹನ್ ದಾಸರಿ ತಿಳಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಮೋಹನ್ ದಾಸರಿ ಅವರು, ಸಿದ್ದರಾಮಯ್ಯ ಅವರು ಚುನಾವಣೆಗೂ ಮುನ್ನ ಹಲವಾರು ಭರವಸೆಗಳನ್ನು ನೀಡಿದ್ದರು. ಅವರನ್ನು ದಲಿತ ರಾಮಯ್ಯ ಅನ್ನುತ್ತಿದ್ದರು. ಆದರೆ ಚುನಾವಣೆ ನಂತರ ದಲಿತರಿಗೆ ನೀಡಿದ್ದ ಇಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ಅನುದಾನವನ್ನು ಲೂಟಿ ಮಾಡಿ ಬೇರೆ ಯೋಜನೆಗಳಿಗೆ ಬಳಕೆ ಮಾಡಿಕೊಂಡು ದಲಿತರಿಗೆ ವಂಚನೆ ಮಾಡಿದ್ದಾರೆ ಅಂತ ದೂರಿದರು. ಕಳೆದ ಬಾರಿ ಬಿಜೆಪಿ ದಲಿತರಿಗೆ ಮೋಸ ಮಾಡಿದ ಕಾರಣ ಆ ಪಕ್ಷವನ್ನು ಸೋಲಿಸಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರುವಲ್ಲಿ ದಲಿತರ ಪಾತ್ರ ಹೆಚ್ಚಾಗಿದೆ. ಅದನ್ನು ಕಾಂಗ್ರೆಸ್ ಪಕ್ಷ ಮರೆತಿದೆ ಅಂತ ಕಿಡಿಕಾರಿದರು.
ಕರ್ನಾಟಕ ಅಹಿಂದ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಇದೇ ಇಪ್ಪತ್ತೆಂಟನೇ ತಾರೀಕು ಬೆಂಗಳೂರಿನ ಸ್ವಾತಂತ್ರ್ಯ ಉದ್ಯಾನವನ ಫ್ರೀಡಂ ಪಾರ್ಕಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಕಾಂಗ್ರೆಸ್ ಹಟಾವೋ ದಲಿತ್ ಬಚಾವೋ ಅನ್ನೋ ಒಂದು ಬೃಹತ್ ಪ್ರತಿಭಟನಾ ಸಮಾವೇಶವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಅದರ ಒಂದು ವಿಷಯದ ಬಗ್ಗೆ ಇವತ್ತು ಮಾಹಿತಿಯನ್ನು ಕೊಡೋದಕ್ಕೆ ಮತ್ತು ನಿಮ್ಮ ಮುಖಾಂತರ, ಅಂದರೆ ಮಾಧ್ಯಮಗಳ ಮುಖಾಂತರ ಮಂಡ್ಯ ಜಿಲ್ಲೆಯ ಎಲ್ಲ ದಲಿತ ವರ್ಗದ ಜನಾಂಗದವರಾಗಿರ್ಬೋದು, ಪರಿಶಿಷ್ಟ ಜಾತಿ ಮತ್ತು ಪಂಗಡದ ವರ್ಗದವರಾಗಿರ್ಬೋದು, ಯಾರು ಶೋಷಿತ ಜನಾಂಗದವ್ರು ಯಾರ್ಯಾರಿದ್ದಾರೆ ಎಲ್ಲರಿಗೂ ಒಂದು ಕರೆ ಕೊಡ್ತಾ ಇದ್ದೀವಿ, ಬನ್ನಿ ಬೆಂಗಳೂರಿಗೆ ಫ್ರೀಡಂ ಪಾರ್ಕ್ಗೆ ಅಂತ. ಈ ಒಂದು ಕಾಂಗ್ರೆಸ್ ಸರ್ಕಾರ ಯಾವ ಥರ ಚುನಾವಣೆಗಿಂತ ಮುಂಚೆ ಸಿದ್ದರಾಮಯ್ಯನವ್ರನ್ನ ನೀವು ನೋಡಬೇಕಾಗಿತ್ತು, ಹೆಸರನ್ನೇ ಬದಲಾಯಿಸ್ಕೊಂಡ್ಬಿಟ್ಟಿದ್ರು. ದಲಿತ ರಾಮಯ್ಯ, ನಾನು ದಲಿತರ ರಕ್ಷಣೆಗೋಸ್ಕರ ನಿಲ್ತೀನಿ, ಒಳ ಮೀಸಲಾತಿಯನ್ನು ಜಾರಿ ಮಾಡ್ತೀವಿ, ಏನೆಲ್ಲ ಕಾನೂನುಗಳನ್ನ ತಗೊಂಬರ್ತೀವಿ, ದಲಿತರ ಮೇಲೆ ಆಗ್ತಾ ಇರೋ ಒಂದು ದೌರ್ಜನ್ಯಗಳನ್ನ ನಿಲ್ಲಿಸ್ತೀವಿ, ಎಷ್ಟೆಲ್ಲ ಸಿಹಿ ಸಿಹಿಯಾದ ಮಾತುಗಳನ್ನ ಸಿದ್ದರಾಮಯ್ಯನವರು ರಾಜ್ಯಾದ್ಯಂತ ತಮ್ಮ ಭಾಷಣಗಳಲ್ಲಿ ಹೇಳ್ತಾ ಇದ್ರು. ಆದರೆ ಚುನಾವಣೆ ಆಯಿತು, ಮುಖ್ಯಮಂತ್ರಿನೂ ಆದರು. ಅದಾದ್ಮೇಲೆ ಇವಾಗ ದಲಿತ ರಾಮಯ್ಯ ಅನ್ನೋ ಹೆಸರು ಇವತ್ತು ಲೂಟಿ ರಾಮಯ್ಯ ಆಗಿ ಬದಲಾಗ್ಬಿಟ್ಟಿದೆ. ಏನು ದಲಿತರಿಗೋಸ್ಕರ ಮೀಸಲಿಟ್ಟಿರೋ ಒಂದು ಹಣ ಏನಿರ್ತಾ ಇತ್ತು S C P T S P ಅಲ್ಲಿ, ನಿಮಗೆಲ್ಲ ಗೊತ್ತಿದೆ, ಸುಮಾರು ಒಂದು ಇಪ್ಪತ್ತೈದು ಸಾವಿರ ಕೋಟಿ ಹತ್ತತ್ರ ದುಡ್ಡನ್ನ ಪಿಕ್ ಪಾಕೆಟ್ ಅಂದರೆ ಲೂಟಿ ಮಾಡಿ ಇವತ್ತು ಬೇರೆ ಬೇರೆ ಗ್ಯಾರಂಟಿಗಳಿಗೆ ಅಂಥೇಳಿ ಬೇರೆ ಬೇರೆ ಕೆಲಸಗಳಿಗೆ ಇವತ್ತು ಉಪಯೋಗ ಮಾಡ್ತಾ ಇದ್ದಾರೆ. ಸೊ ಇದು ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಅಂದರೆ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ಅಭಿವೃದ್ಧಿಗೆ ಯೋಜನೆಗಳನ್ನ ರೂಪಿಸಿ ಅದಕ್ಕೆ ಖರ್ಚು ಮಾಡಬೇ ಖರ್ಚು ಮಾಡಬೇಕಾಗಿರೋ ಒಂದು ದುಡ್ಡು. ಆದರೆ ಇಲ್ಲಿ ಕಾನೂನಿನ ಒಂದು ದುರುಪಯೋಗ ಪಡಿಸ್ಕೊಂಡು ಗ್ಯಾರಂಟಿಗಳಿಗೆ ತಮ್ಮ ದುಡ್ಡು, ಈ ದುಡ್ಡನ್ನು, ನಮ್ಮ ದುಡ್ಡನ್ನು ಬಳಸ್ಕೊಳ್ತಾ ಇದ್ದಾರೆ.
ರಾಜ್ಯದಲ್ಲಿ ದಲಿತರಿಗೆ ವಂಚನೆ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಹಟಾವೋ ದಲಿತ್ ಬಚಾವೋ ಪ್ರತಿಭಟನಾ ಸಮಾವೇಶ ಹಮ್ಮಿಕೊಳ್ಳಲಾಗಿದ್ದು, ಅದರಿಂದ ಶೋಷಿತ ಸಮುದಾಯದವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದರು. ಗೋಷ್ಠಿಯಲ್ಲಿ ಒಕ್ಕೂಟದ ರಾಜ್ಯ ಸಂಚಾಲಕ ಮಂಜುನಾಥ್ ಸಿಕೆ, ಪಾಪಯ್ಯ, ಪ್ರಸನ್ನ ಸೇರಿದಂತೆ ಇತರರಿದ್ದರು.
ಮದ್ದೂರು ತಾಲೂಕಿನ ಹೊಸಕೆರೆ ಗ್ರಾಮಕ್ಕೆ ಕೆಆರ್ಎಸ್ ಅಣೆಕಟ್ಟೆಯಿಂದ ನಾಲೆಗಳಿಗೆ ನೀರು ಹರಿಸುವಂತೆ ಒತ್ತಾಯಿಸಿ ಗ್ರಾಮಸ್ಥರು ಗ್ರಾಮದ ಕೆರೆಗಿಳಿದು ಪ್ರತಿಭಟನೆ ನಡೆಸಿದರು.
ಮದ್ದೂರು ತಾಲೂಕಿನ ಹೊಸಕೆರೆ ಗ್ರಾಮಕ್ಕೆ ಕೆಆರ್ಎಸ್ ಅಣೆಕಟ್ಟೆಯಿಂದ ನೀರು ಹರಿಸುವಂತೆ ಒತ್ತಾಯಿಸಿ ಗ್ರಾಮಸ್ಥರು ಗ್ರಾಮದ ಕೆರೆಗಿಳಿದು ಪ್ರತಿಭಟನೆ ನಡೆಸಿದ್ದಾರೆ. ಹೊಸಕೆರೆಗೆ ನೀರು ಹರಿಸದೆ ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಘೋಷಣೆಗಳನ್ನು ಕೂಗಿ ಸೋಮವಾರ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಗ್ರಾಮದ ಮುಖಂಡ ಎಚ್ ಎಂ ಮಲ್ಲೇಶ್ ಮಾತನಾಡಿ, ಕೆಆರ್ಎಸ್ನಲ್ಲಿ ನೀರು ತುಂಬಿ ತುಳುಕುತ್ತಿದ್ದರೂ ಹೊಸಕೆರೆ ಹಾಗೂ ನಿಲುವಾಗಿಲು ಗ್ರಾಮಗಳ ಗ್ರಾಮ ಪಂಚಾಯಿತಿಗಳಿಗೆ ನೀರು ತುಂಬಿಸದೆ ಅಧಿಕಾರಿಗಳು ರೈತರ ಜೀವನದ ಜೊತೆ ಚೆಲ್ಲಾಟವಾಡುತ್ತಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು.
ಗ್ರಾಮ ಹೊಸಕೆರೆ ಗ್ರಾಮ ನಮ್ಮದು ಲಾಸ್ಟು ಕಡೆ ಕೊನೆ ಟೈಲೆಂಡು. ನಮಗೆ ಕೆ ಆರ್ ಎಸ್ ಅಲ್ಲಿ ನೀರು ತುಂಬಿರೋದ್ರಿಂದ ಮತ್ತು ತಮಿಳ್ನಾಡಿಗೆ ನೀರು ಕೊಡ್ತಾ ಇರೋದ್ರಿಂದ, ವಿ ಸಿ ನಾಲೆಯಿಂದ ನೀರು ಬರ್ತಾ ಇರೋದ್ರಿಂದ, ನಮ್ಮ ಕಡೆ ನಾಲೆ ಆಗಿರೋದ್ರಿಂದ ನೀರ ನಮಗೆ ಅಧಿಕಾರಿಗಳೇ ಆಗಲಿ ಮತ್ತು ರಾಜಕಾರಣಿಗಳಲ್ಲಿ ನೀರನ್ನು ಕೊಡ್ತಾ ಇಲ್ಲ ನಮಗೆ. ನಾವೇನು ಕರ್ಮ ಮಾಡಿದವು, ನಮ್ಗೆ ಹೋದ್ ಸತು ನೀರು ಕೊಟ್ಟಿಲ್ಲ, ಈ ಸತು ನೀರಿಲ್ಲ, ನಮ್ಮ ಬೆಳೆ ಎಲ್ಲ ಒಣಗ್ತಾವೆ. ಈಗ ಎಲ್ಲ ಪೈರು ಒಟ್ಲಾಕೊಂಡಿದ್ದೀವಿ, ಎಲ್ಲ ಇಪ್ಪಿಪ್ಪತ್ತು ಸಾವಿರ ಐವತ್ತು ಸಾವಿರ ಒಬ್ರದ್ದು ಖರ್ಚಾಗದೆ ಯಾವ ಒಂದು ಕೊಡ್ತಾನೆ? ಯಾವ ನಾವೆಲ್ಲ ಒಣಗ್ತಾವೆ ಬೆಳೆ ಎಲ್ಲ. ನಾವು ಹತ್ತು ಸಾವಿರ ಇಪ್ಪತ್ತು ಸಾವಿರ ಬರ ಪರಿಹಾರ ಎಲ್ಲ ಹಾಕಿದಾರೋ, ಬರ ಪರಿಹಾರ ಎಲ್ಲ ಹಾಕಿದಾರೋ, ಒಬ್ರು ಬಂದ್ರೆ ಒಬ್ರು ಬರಲಿಲ್ಲ. ಬರ ಪರಿಹಾರ ಎಲ್ಲಿ ಬಂದಿದೆ ಅದು? ಯಾರು ಕೊಡ್ತಾ ಇದ್ದೀರಿ ಬರ ಪರಿಹಾರವ?
ನೀರು ಹರಿಸದ ಹಿನ್ನೆಲೆಯಲ್ಲಿ ರೈತರು ಹಾಕಿದ ಭತ್ತದ ಒಟ್ಲು ಒಣಗುತ್ತಿದೆ ಹಾಗೂ ಇನ್ನಿತರ ಕೃಷಿಪರ ಚಟುವಟಿಕೆಗಳನ್ನು ಮಾಡಲು ಸಾಧ್ಯವಾಗುತ್ತಿಲ್ಲ. ಈ ಬಗ್ಗೆ ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ಹಲವಾರು ಬಾರಿ ಮನವಿ ಮಾಡಿದರೂ ಬೇಜವಾಬ್ದಾರಿತನ ಪ್ರದರ್ಶನ ಮಾಡುತ್ತಿದ್ದಾರೆ ಅಂತ ಹರಿಹಾಯ್ದರು.
ಈ ಸ್ಥಳೀಯ ಎಮ್ ಎಲ್ ಎ ಆಗಿದ್ದು ನಮ್ಮ ಕದಲೂರಿನ ಎಮ್ ಎಲ್ ಎ ಅವರೇ ಆಗಿರುವುದರಿಂದ ಅವರು ಈ ಕಡೆ ಗಮನ ಹರಿಸಿ ಸ್ವಲ್ಪ ಎಚ್ಚೆತ್ತುಕೊಂಡು ಕೆರೆ ತುಂಬಿಸಿಕೊಡ್ಬೇಕಾಗಿ ಅವರಲ್ಲಿ ಕೇಳಿಕೊಳ್ಳುತ್ತೇವೆ. ಆದಷ್ಟು ಬೇಗ ಈ ಕೆಲಸ ಮಾಡಿಕೊಡಬೇಕಾಗಿ ಹೊಸಕೆರೆ ಗ್ರಾಮಸ್ಥರ ಪರವಾಗಿ ಕೇಳಿಕೊಳ್ಳುತ್ತೇವೆ.
ಈಗ ಬೈಡಿ ಭೇಟಿ ಮಾಡಿದ್ರಾ ಶಾಸಕರನ್ನ?
ಭೇಟಿ ಮಾಡಿ ಭೇಟಿ ಮಾಡಿದ್ದೀವಿ. ಅವರೇನ ಏನು ಹೇಳಿದ್ದಾರೆ, ಮಳೆ ಬರುತ್ತೆ ತುಂಬ್ತದ ಹೋಗಿ ಅಂತ. ಅವ್ರು ಆ ಥರ ಮಾತಾಡಿ ಇದು ಮಾಡೋದು ಬೇಡಿ. ಅವರು ಸ್ವಲ್ಪ ಎಚ್ಚೆತ್ಕೊಂಡು ಇಲ್ಲಿ ಸ್ಥಳೀಕರಾಗಿರೋದ್ರಿಂದ ಅವ್ರು ಎಮ್ ಎಲ್ ಎ ಇಲ್ಲೇ ಕದ್ಲೂರಿನವರಾಗಿರೋದ್ರಿಂದ ನಮ್ಮೂರಿಗೂ ಸಂಬಂಧ ಇರೋದ್ರಿಂದ ಅವರು ಆದಷ್ಟು ಬೇಗ ಅವರು ಈ ಕಡೆ ಗಮನ ಹರಿಸಿ ಕೆರೆ ಕಟ್ಟೆಗಳನ್ನು ತುಂಬಿಸಿ ಕೊಡೋಕೆ ಕೇಳಿಕೊಳ್ಳುತ್ತೇವೆ.
ನಿಮ್ಮ ಹೆಸರು ಸರ್?
ಕಳೆದ ವರ್ಷ ಮಳೆ ಇಲ್ಲದ ಪರಿಣಾಮ ಕೆರೆಗಳಿಗೆ ನೀರು ಹರಿಸಿಲ್ಲ. ಈ ವರ್ಷ ಉತ್ತಮ ಮಳೆಯಾಗಿ ಕೆಆರ್ಎಸ್ ಜಲಾಶಯದಲ್ಲಿ ನೀರು ಇದ್ದರೂ ನೀರು ಹರಿಸದ ಪರಿಣಾಮ ರೈತರು ಸಂಕಷ್ಟಕ್ಕೆ ಒಳಗಾಗಿದ್ದಾರೆ ಅಂತ ದೂರಿದರು.
ಸಹಕಾರ ಸಂಘ ಬೇರೆ ಕೊಟ್ಟವ್ರೆ ನಮಗೆ. ಇಲ್ಲಿ ಇಲ್ಲಿ ಜನದ ಅವಲನ ತಡೆಯುವ ನೀರಿಗೆ ನಾನು ಕೆರಗೋಡ್ಗೆ ಹೋಗಿ ಕೇಳಿದೆ, ನೀರನ್ನು ನಮಗೆ ಕೊನೆ ಭಾಗಕ್ಕೆ ನೀರು ಬಂದಿದೆ, ನಮಗೆ ನಮಗೆ ಇದರಲ್ಲಿ ಬಿಡಗಂಡಿ ಒಳಗೆ ನೀರನ್ನು ಬಿಟ್ಕೊಡಿ ನಮ್ಗೆ ಹೊಸಕೆರೆ ಕೆರೆಗೆ, ಏನೋ ದನ ಕರುಗಳಿಗೋ ಮತ್ತು ಏನೋ ಒಟ್ಲು ಗಿಟ್ಲು ಹಾಕತ್ತೀವಿ ಅಂತ ಕೇಳೋಕ್ಕೆ ಬಂದೆ. ಬತ್ತು ಕಣಪ್ಪ ಕೆಳಗೆ ಬರಲಿ ಬಿಡ್ತೀವಿ ಅಂತ ಚೇತನ್ ಅಂತ ಹೇಳ್ಬಿಟ್ಟು ಇಂಜಿನಿಯರು ಈಗಾಗಲೇ ಇಪ್ಪತ್ತು ಸಾರಿ ನಾನು ಫೋನ್ ಮಾಡಿದ್ದೀನಿ ಅವನಿಗೆ, ಇಪ್ಪತ್ತು ಸಾರಿ ಬಿಡ್ತೀನಿ ನಾಳೆ ಹಂಗೆ ಹಂಗೆ ಕಿತ್ಕೊತಾವ್ರೆ ಹಿಂಗೆ ಕಿತ್ಕೊತಾವ್ರೆ ಅಂತ ಹೇಳನೆ ಹೊರ್ತು ಅವ್ನ ನಂಬರು ಕೂಡ ನಂಗೆ ಕೊಟ್ಟಿದ್ದಾರೆ, ಆ ನಂಬರು ಕೂಡ ಮಡಿಕೊಂಡಿದ್ದೀನಿ ನಾನು. ನಾನು ಎಷ್ಟು ಸಾರಿ ಮಾಡಿದ್ರು ಇಲ್ಲ.
ನಿಮ್ಮ ಹೆಸರು?
ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ರೈತರಿಗೆ ಬರಬೇಕಾದ ಬರ ಪರಿಹಾರ ಬಂದಿಲ್ಲ, ಇದರಿಂದ ರೈತರಿಗೆ ಸಮಸ್ಯೆಯಾಗಿದೆ ಅಂತ ಆರೋಪ ಮಾಡಿದರು. ಪ್ರತಿಭಟನೆಯಲ್ಲಿ ನೀರು ಬಳಕೆದಾರರ ಸಂಘದ ಅಧ್ಯಕ್ಷರಾದ ಶಿವಮಾದಯ್ಯ, ಮಲ್ಲೇಶ್, ರಾಮು, ಶಿವಣ್ಣ, ರಾಮಕೃಷ್ಣ, ಪುಟ್ಟಸ್ವಾಮಿ ಸೇರಿದಂತೆ ಅನೇಕರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಯಶಸ್ವಿಯಾಗಿ ನಡೆದ ಡಿ ದೇವರಾಜ ಅರಸು ಅವರ ನೂರ ಒಂಬತ್ತನೇ ಜನ್ಮದಿನಾಚರಣೆ. ಗಣ್ಯರಿಂದ ಅಭಿವೃದ್ಧಿ ಹರಿಕಾರನ ಸ್ಮರಣೆ, ಹಿಂದುಳಿದ ವರ್ಗಗಳ ಸಾಧಕರು, ವಿದ್ಯಾರ್ಥಿಗಳಿಗೆ ಸನ್ಮಾನ. ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಹಿನ್ನೆಲೆ ಮಂಡ್ಯ ಜಿಲ್ಲೆಯಲ್ಲಿ ಭುಗಿಲೆದ್ದ ಆಕ್ರೋಶ. ಶಾಸಕ ಕದಲೂರು ಉದಯ್ ನೇತೃತ್ವದಲ್ಲಿ ಮದ್ದೂರಿನಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಪ್ರತಿಭಟನೆ. ಯಶಸ್ವಿಯಾಗಿ ಜರುಗಿದ ಸಿದ್ಧಗಂಗಾ ಶ್ರೀಗಳ ದಾಸೋಹ ಹುಣ್ಣಿಮೆ ಕಾರ್ಯಕ್ರಮ. ನಡೆದಾಡುವ ದೇವರ ಗುಣಗಾನ, ಕಾಯಕಯೋಗಿ ಫೌಂಡೇಶನ್ ಆಯೋಜನೆ. ಶಾಸಕ ಐವಾನ್ ಡಿಸೋಜಾ ಹೇಳಿಕೆಗೆ ವಿರೋಧ. ಮಂಡ್ಯದಲ್ಲಿ ಬಿಜೆಪಿ ಕಾರ್ಯಕರ್ತರಿಂದ ಎಸ್ಪಿಗೆ ದೂರು, ಸೂಕ್ತ ಕಾನೂನು ಕ್ರಮಕ್ಕೆ ಒತ್ತಾಯ. ಮಾಜಿ ಸಚಿವ ಎಸ್ ಟಿ ಜಯರಾಮ್ ಜನ್ಮದಿನಾಚರಣೆ ಹಿನ್ನೆಲೆ ಆಟೋ ಚಾಲಕರಿಗೆ ಸಮವಸ್ತ್ರ, ಸಿಹಿ ವಿತರಣೆ. ಎಸ್ ಟಿ ಜಯರಾಮ್ ಆಟೋ ನಿಲ್ದಾಣದಲ್ಲಿ ಕಾರ್ಯಕ್ರಮ ಆಯೋಜನೆ. ಇದಿಷ್ಟು ಇವತ್ತಿನ ಸುದ್ದಿಗಳು. ಇದು ನಮ್ಮ ಸ್ವರ್ಣ ನ್ಯೂಸ್, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.